ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ Kannada Excellence Academy YouTube ಚಾನಲ್ಗೆ. ಇವತ್ತಿನ ದಿನ ನಾನು ಪಾಠ ಹದಿನಾಲ್ಕು ಕಡಲು ಪದ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪಾಠ ಪೂರ್ವ ಚಟುವಟಿಕೆ. ಪಾಠಪೂರ್ವ ಚಟುವಟಿಕೆ ಏನಿದೆ ಇಲ್ಲಿ ನೋಡಿ. ಈ ಚಿತ್ರಗಳನ್ನು ಗಮನಿಸಿ ಅವುಗಳನ್ನು ಕುರಿತು ನೀವು ಶಿಕ್ಷಕರನ್ನು ಕೇಳಿ ತಿಳಿದುಕೊಳ್ಳಿ ಅಂತ ಪ್ರಶ್ನೆ ಇದೆ. ಏನಿದು, ಈ ಚಿತ್ರಗಳನ್ನು ನೀವು ಗಮನಿಸಬೇಕು, ಹಾಗೆ ಈ ಚಿತ್ರಗಳನ್ನು ಕುರಿತು ಶಿಕ್ಷಕರನ್ನು ಕೇಳಿ ತಿಳ್ಕೋಬೇಕು ಅನ್ನೋ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಪಾಠಕ್ಕೆ ಮುಂಚೆ ನೀವು ಮಾಡಬೇಕಾದಂತಹ ಒಂದು ಚಟುವಟಿಕೆ ಇದು. ನೋಡಿ, ಮೊದಲನೇ ಚಿತ್ರ ಏನಿದೆ, ಕಪ್ಪೆ ಚಿಪ್ಪು. ಇದನ್ನು ಕಪ್ಪೆ ಚಿಪ್ಪು ಅಂತಾರೆ. ಈ ಕಪ್ಪೆ ಚಿಪ್ಪಿನಲ್ಲಿ ನಮಗೆ ಮುತ್ತುಗಳು ಸಿಗುತ್ತೆ. ಈ ಮುತ್ತುಗಳೇನಿದೆ ಇದು ತುಂಬಾ ಒಂದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಮುತ್ತಿನ ಹಾರ ಅಂತ ಹಾಕ್ಕೊಳ್ತೀವಲ್ಲ, ಅದನ್ನು ಈ ಒಂದು ಕಪ್ಪೆ ಚಿಪ್ಪಿನಿಂದ ಬರ್ತಕ್ಕಂತಹ ಮುತ್ತುಗಳಿಂದನೇ ಮಾಡೋದು. ನಂತರ ನಾವಿಲ್ಲಿ ನೋಡ್ತಾ ಇದ್ವಿ ಹಡಗು. ಹಡಗನ್ನು ನೋಡ್ತಾ ಇದ್ವಿ. ಸಮುದ್ರದಲ್ಲಿ ಈ ಒಂದು ಹಡಗು ಚಲಿಸುತ್ತೆ. ಈ ಒಂದು ಹಡಗು ಜಲ ಸಾರಿಗೆಯಲ್ಲಿ ಒಂದು ವಿಧಾನ. ನಂತರ ಈ ಒಂದು ಹಡಗನ್ನು ಏನಕ್ಕೆ ಉಪಯೋಗಿಸ್ತಾರೆ? ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗೋದಕ್ಕೆ. ಹಾಗೆಯೇ ನಾವೇನಾದರೂ ಹೊಸ ಜಾಗಗಳಿಗೆ ವಿಸಿಟ್ ಮಾಡಿದಾಗ ಈ ಒಂದು ಹಡಗುಗಳ ಮುಖಾಂತರ ಒಂದು ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ನೋಡ್ಬೋದು. ನಂತರ ನಾವಿಲ್ಲಿ ನೋಡ್ತಾ ಇರೋದು ಶಂಖ. ಶಂಖವನ್ನು ನಾವು ದೇವಸ್ಥಾನದಲ್ಲಿ ದೇವ್ರ ಪೂಜೆ ಮಾಡುವಾಗ ಈ ಶಂಖವನ್ನು ಊದ್ತಾರೆ. ಇದು ಕೂಡ ಸಮುದ್ರದಲ್ಲಿ ಸಿಗುವಂತಹದ್ದು. ಇಲ್ಲಿರುವಂತಹ ಚಿತ್ರ ಏನು ಗೊತ್ತಾ? ತೆಪ್ಪ. ಈ ಒಂದು ತೆಪ್ಪದಲ್ಲಿ ಜನಗಳು ಪ್ರಯಾಣ ಮಾಡ್ತಾರೆ. ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನದಿಯನ್ನು ದಾಟೋದಕ್ಕೆ ಈ ತೆಪ್ಪವನ್ನು ಉಪಯೋಗಿಸ್ತಾರೆ. ನಂತರ ಮೀನು. ನಾವಿಲ್ಲಿ ಬಣ್ಣದ ಒಂದು ಮೀನನ್ನು ನೋಡ್ತಾ ಇದ್ವಿ. ಇದು ಕೂಡ ಸಮುದ್ರದಲ್ಲಿ ವಾಸ ಮಾಡುತ್ತೆ, ನೀರಿನಲ್ಲಿ ವಾಸ ಮಾಡುತ್ತೆ. ನಂತರ ನಾವಿಲ್ಲಿ ನೋಡ್ತಾ ಇರೋದು ಹಡಗು. ಇದನ್ನು ನಾವು ನೀರಿನ ಮೇಲೆ ಹೋಗೋದಕ್ಕೆ ಉಪಯೋಗಿಸ್ತೀವಿ. ಇದು ಕೂಡ ಜಲಸಾರಿಗೆಯಲ್ಲಿ ಒಂದು ವಿಧಾನ. ನೋಡಿ, ಈ ಸೈಡಲ್ಲಿರುವಂತಹದೆಲ್ಲ ಕೂಡ ನೀರಿನ ಮೇಲೆ ಪ್ರಯಾಣ ಮಾಡೋದಕ್ಕೆ ಉಪಯೋಗಿಸುವಂತಹವು ದೋಣಿ, ತೆಪ್ಪ, ಹಡಗು. ಹಾಗೆ ಇಲ್ಲಿ ನಾವು ಸಮುದ್ರದಲ್ಲಿ ಸಿಗ್ತಕ್ಕಂತಹ ಕಪ್ಪೆ ಚಿಪ್ಪನ್ನು ನೋಡ್ತೀವಿ, ಶಂಖ ನೋಡ್ತೀವಿ, ಮೀನನ್ನು ನೋಡ್ತೀವಿ. ಇವೆಲ್ಲವನ್ನು ಕೂಡ ನಾವು ಎಲ್ಲಿ ನೋಡ್ತೀವಿ? ಸಮುದ್ರದ ಒಂದು ದಡಕ್ಕೆ ನಾವು ಹೋದಾಗ, ಸಮುದ್ರದ ಕಡೆ ನಾವು ಭೇಟಿಯನ್ನು ಕೊಟ್ಟಾಗ ಈ ಎಲ್ಲವನ್ನು ಕೂಡ ನೋಡ್ತೀವಿ. ಈಗ ಪದ್ಯವನ್ನು ಓದುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ನೋಡೋಣವಾ. ನೋಡಿ, ಮೊದಲನೇ ಒಂದು ಪ್ಯಾರ. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ.
ಮತ್ತೊಮ್ಮೆ ನೋಡಿ. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ. ಸೆಕೆಂಡ್ ಪ್ಯಾರ. ತೀರದ ತುಂಬ ಮರಳಿನ ರಾಶಿ, ಹರಡಿದೆ ಕಪ್ಪೆಯ ಚಿಪ್ಪಿನ ರಾಶಿ. ಹಾಡುವ ಬಾ ಕುಣಿದಾಡುವ ಬಾ, ಕಪ್ಪೆಯ ಗೂಡನ್ನು ಕಟ್ಟುವ ಬಾ, ಕಪ್ಪೆಯ ಗೂಡನ್ನು ಕಟ್ಟುವ ಬಾ. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ. Next para. ಕಡಲಾಗಿದೆ ನೀರಿನ ಒಡಲು, ಬಾನಂಚಿನವರೆಗೂ ನೀರಿನ ಮಡಿಲು. ತೆರೆ ತೆರೆಯಾಗಿ ಹರಿದಿದೆ ಒನಲು, ಅಲೆಗಳ ಅಬ್ಬರ ತುಂಬಿದೆ ಮುಗಿಲು, ಅಲೆಗಳ ಅಬ್ಬರ ತುಂಬಿದೆ ಮುಗಿಲು. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ. ಕಡಲಿನ ತುಂಬ ಜಲಚರ ಪ್ರಾಣಿ, ಕಡಲಿನಾಳದಲ್ಲಿ ರತ್ನದ ಗಣಿ. ಸುಂದರ ಸೊಬಗನು ನೀಡುವ ಕಣಿ, ನಿನಗೆ ನಾವು ಸದಾ ಋಣಿ, ನಿನಗೆ ನಾವು ಸದಾ ಋಣಿ. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ. ಈ ಪದ್ಯವನ್ನು ಯಾರು ಬರೆದಿರೋದು ಅಂದರೆ ವಾಣಿ ಸುಬ್ಬಯ್ಯ. ಯಾರು ಬರೆದಿರೋದು? ವಾಣಿ ಸುಬ್ಬಯ್ಯ. ಇನ್ನು ಈ ಪದ್ಯದ ಸಾರಾಂಶ ಅಂದರೆ ನಾವು ಹೋಗೋಣ ಎಲ್ಲಿಗೆ? ಕಡಲಿನ ತೀರಕ್ಕೆ. ಕಡಲು ಅಂದರೆ ಸಮುದ್ರ, ತೀರ ಅಂದರೆ ದಡ. ಹೋಗೋಣ ನಾವು ಎಲ್ಲಿಗೆ? ಸಮುದ್ರದ ದಡಕ್ಕೆ, ಅಲ್ಲಿ ಒಂದು ಸುಂದರವಾದ ನೋಟವನ್ನು ನೋಡೋದಿಕ್ಕೆ. ನಂತರ ತೀರದ ತುಂಬ ಏನಿದೆ ಅಂದರೆ ಮರಳಿನ ರಾಶಿ. ನಾವು ಸಮುದ್ರ ಸಮುದ್ರದ ದಡಕ್ಕೆ ಹೋದರೆ ಅಲ್ಲಿ ತುಂಬ ಮರಳು ನಮಗೆ ಸಿಗುತ್ತೆ, ನೋಡಬಹುದು. ಅಲ್ಲಿ ಹರಡಿದೆ ಕಪ್ಪೆಯ ಚಿಪ್ಪಿನ ರಾಶಿ. ಈ ಮರಳಿನ ಮೇಲೆ ಕಪ್ಪೆಯ ಚಿಪ್ಪಿನ ರಾಶಿ ರಾಶಿ ಬಿದ್ದಿದೆ ಅಂತ. ಹಾಡುವ ಬಾ ಕುಣಿದಾಡುವ ಬಾ, ಕಪ್ಪೆಯ ಗೂಡನ್ನು ಕಟ್ಟೋಣ ಅಂತ ಹೇಳ್ತಾ ಇದ್ದಾರೆ. ಕಪ್ಪೆಯ ಗೂಡು ಅಂದರೆ ಈ ಒಂದು ಗೂಡನ್ನು ಮರಳಿನಲ್ಲಿ ನಾವು ಕಟ್ತೀವಲ್ಲ, ಮನೆಯಲ್ಲಿ ಮನೆಯನ್ನು ನಿರ್ಮಾಣ ಮಾಡುವಂತಹದ್ದು. ಈ ರೀತಿ ಮರಳಿನಲ್ಲಿ ಕಾಲನ್ನು ಇಟ್ಟು ಆ ಮರಳನ್ನ ಮೇಲೆ ಸಂಗ್ರಹಣೆ ಮಾಡ್ತಾ ಹೋದರೆ ನಾವಲ್ಲಿ ಕಪ್ಪೆ ಗೂಡನ್ನು ಕಟ್ಟೋಣ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸಮುದ್ರದ ದಡದಲ್ಲಿ ನಾವು ಕಪ್ಪೆ ಚಿಪ್ಪನ್ನು ನೋಡ್ತೀವಿ, ಮರಳಿನ ರಾಶಿಯನ್ನು ನೋಡ್ತೀವಿ, ಹಾಗೆ ಕಪ್ಪೆಗೂಡನ್ನು ಕೂಡ ನೋಡ್ತಾ ಇದ್ದೀವಿ ಇಲ್ಲಿ. ಇನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ಕಡಲಾಗಿದೆ ನೀರಿನ ಒಡಲು. ಈ ಕಡಲು ಏನಾಗಿದೆ? ನೀರಿನ ಒಡಲಾಗಿದೆ. ಹೇಗಿದೆ ಅಂದರೆ ಬಾನಂಚಿನವರೆಗೂ, ಬಾನು ಅಂದರೆ ಆಕಾಶ, ಬಾನು ಅಂದರೆ ಆಕಾಶದವರೆಗೂ ಕೂಡ ನೀರು ಹಬ್ಬಿದೆ. ನಾವು ನೋಡ್ಬೋದು ಆಕಾಶ ಭೂಮಿ ಒಂದಾಗಿದೆಯೇನೋ ಅನ್ನೋ ರೀತಿಯಲ್ಲಿ ನಾವು ಸಮುದ್ರದ ನೋಟವನ್ನು ನೋಡ್ತೀವಿ, ಸಮುದ್ರದ ನೀರನ್ನು ನೋಡ್ತೀವಿ. ತೆರೆ ತೆರೆಯಾಗಿ ಹರಿದಿದೆ ಹೊನಲು. ಆ ಒಂದು ನೀರಿನ ಒಂದು ಹೊನಲು ಅಂದರೆ ಅರ್ಥ ನದಿ ಅಂತ. ತೆರೆ ತೆರೆಯಾಗಿ ಹರಿದಿದೆ ಹೊನಲು ನದಿ. ಅಲ್ಲಿ ಏನನ್ನ ಕೇಳ್ತೀವಿ? ಅಲೆಗಳ ಹಬ್ಬರ ತುಂಬಿಕೊಂಡಿದೆ. ಯಾವ ರೀತಿ ಅಂದರೆ ಮುಗಿಲಿನವರೆಗೂ ಕೂಡ ಅಲೆಗಳ ಹಬ್ಬರ ತುಂಬಿಕೊಂಡಿದೆ. ಮುಗಿಲು ಅಂದರೆ ಆಕಾಶದವರೆಗೂ ಕೂಡ ಆ ಒಂದು ಅಲೆಗಳ ಅಬ್ಬರ ಕೇಳಿಸ್ತಾ ಇದೆ ಅಂತ. ಇನ್ನು ಕಡಲಿನ ತುಂಬ ಏನಿದಾವೆ? ಜಲಚರ ಪ್ರಾಣಿಗಳು. ಜಲಚರ ಅಂದರೆ ನೀರಿನಲ್ಲಿ ವಾಸ ಮಾಡುವಂತಹ ಪ್ರಾಣಿಗಳು. ಮೀನು, ಏಡಿ, ಆಮೆ, ಈ ಎಲ್ಲ ಪ್ರಾಣಿಗಳು ಕೂಡ ತುಂಬಿಕೊಂಡಿದ್ದಾವೆ ಸಮುದ್ರದ ತುಂಬ, ಕಡಲಿನ ತುಂಬ. ಕಡಲು ಅಂದರೆ ಸಮುದ್ರದ ತುಂಬ. ಇನ್ನು ಕಡಲಿನ ಆಳದಲ್ಲಿ ಏನಿದೆ ಅಂದರೆ ರತ್ನದ ಗಣಿ. ನಾವೀಗ ನೋಡಿದ್ವಲ್ವ, ರತ್ನದ ಗಣಿ ಅಂದರೆ ಕಪ್ಪೆ ಚಿಪ್ಪಿನ ಕಪ್ಪೆ ಚಿಪ್ಪಿನ ಮುತ್ತುಗಳನ್ನು ಕಾಣ್ಬೋದು. ಶಂಖ, ಮೀನು, ಹೀಗೆ ನಾವು ಬೇರೆ ಬೇರೆ ಜಲಚರ ಪ್ರಾಣಿಗಳನ್ನು ಕಾಣ್ಬೋದು. ತುಂಬಿಕೊಂಡಿದೆ ಸಮುದ್ರದ ತುಂಬ ಅಂತ. ಕಡಲಿನ ಆಳದಲ್ಲಿ ರತ್ನದ ಗಣಿ ಕೂಡ ತುಂಬಿಕೊಂಡಿದೆ. ಹಾಗೆಯೇ ಸುಂದರ ಸೊಬಗನ್ನು ನೀಡುವಂತಹ ಖಣಿ. ಖಣಿ ಅಂದರೆ ಒಂದು ಗಣಿ ಅಂತ, ಒಂದು ಒಂದು ಅಗಾಧವಾಗಿ ಸಿಗುವಂತಹ ಒಂದು ಸೊಬಗು ನಮಗೆ ಸಮುದ್ರದ ಒಂದು ದಡದಲ್ಲಿ ಸಿಗುತ್ತೆ. ಆದ್ದರಿಂದ ನಾವೆಲ್ಲರೂ ಕೂಡ ನಿಮಗೆ ಸದಾ ಋಣಿಯಾಗಿದ್ದೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ವಾಣಿ ಸುಬ್ಬಯ್ಯ ಪದ್ಯದ ಮುಖಾಂತರ. ಈಗ ಪಾಠಕ್ಕೆ ಸಂಬಂಧಪಟ್ಟ ಪದಗಳು ಹಾಗೆ ಪದಗಳ ಅರ್ಥ ಪ್ರಶ್ನೆಗಳನ್ನು ನೋಡೋಣವಾ. ನಾವಿಲ್ಲಿ ತಾ ನೋಡ್ತಾ ಇರೋದು ಓದಿದ ಪದಗಳು. ಇವುಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು, ಜೊತೆಗೆ ಇವುಗಳನ್ನು ಓದಬೇಕು. ಪದ್ಯದಲ್ಲಿರುವಂತಹ ಪದಗಳು. ಕಡಲಿನ, ಕಡಲಿನ ನಾನು ರಿಪೀಟ್ ನಾನು ಹೇಳೋ ಪದವನ್ನು ರಿಪೀಟ್ ಮಾಡಿ ಎರಡು ಸಲ. ಕಡಲಿನ ತೀರಕ್ಕೆ, ತೀರಕ್ಕೆ, ಸುಂದರ, ಸುಂದರ. ರಿಪೀಟ್ ಮಾಡ್ತಿದ್ದೀರಲ್ವ ನನ್ನ ಜೊತೆ? ದೃಶ್ಯವ, ದೃಶ್ಯವ, ನೋಡಲಿಕ್ಕೆ, ನೋಡಲಿಕ್ಕೆ, ತುಂಬ, ತುಂಬ, ಮರಳಿನ, ಮರಳಿನ, ರಾಶಿ, ರಾಶಿ, ಕಪ್ಪೆ ಚಿಪ್ಪಿನ. ಏನಿದು? ಕಪ್ಪೆ ಚಿಪ್ಪಿನ, ಆಡುವ, ಆಡುವ, ಕುಣಿದಾಡುವ. ಏನಿದು? ಕುಣಿದಾಡುವ. ಕಪ್ಪೆಗೂಡನು. ಏನಿದು? ಕಪ್ಪೆಗೂಡನು. ಒಡಲು, ಒಡಲು. ಏನಿದು? ಮಡಿಲು, ಮಡಿಲು. ಹೊನಲು, ಹೊನಲು.
ನೆಕ್ಸ್ಟು ಮುಗಿಲು. ಏನಿದು? ಮುಗಿಲು. ಜಲಚರ, ಜಲಚರ. ರತ್ನಗಳು, ರತ್ನಗಳು. ಇದು ಸೊಬಗು, ಸೊಬಗು. ಖಣಿ, ಖಣಿ. ನಂತರ ನೋಡಿ ಪದಗಳ ಅರ್ಥ. ಆಮೇಲೆ ಪದಗಳ ಅರ್ಥ ನೋಡ್ತಾ ಇದ್ವಿ. ಯಾವ ಪದಗಳನ್ನು ಕೊಟ್ಟಿದ್ದಾರೆ, ಈ ಸೈಡಲ್ಲಿ ಪದಗಳಿದ್ದಾವೆ, ಈ ಈ ಪದಗಳಿಗೆ ಅರ್ಥ ಈ ಸೈಡಲ್ಲಿದೆ. ಕಡಲು, ಕಡಲು ಅಂದರೆ ಸಮುದ್ರ. ದೃಶ್ಯ, ನೋಟ. ಒಡಲು, ದೇಹ. ಬಾನಂಚು, ಆಕಾಶದ ಕೊನೆ. ಹೊನಲು, ನದಿ. ಮುಗಿಲು ಅಂದರೆ ಮೋಡ. ನೆಕ್ಸ್ಟು ಅಭ್ಯಾಸ. ಅಭ್ಯಾಸ ಅಲ್ಲಿ ಈ ಪದ್ಯವನ್ನು ಗಟ್ಟಿಯಾಗಿ ಓದಿ ರಾಗವಾಗಿ ಹಾಡಿ. ಪದ್ಯವನ್ನು ಓದಿದ್ದೀವಿ, ಹಾಗೆ ರಾಗವಾಗಿ ಕೂಡ ಹಾಡಿದ್ದೀವಿ. ಈಗ ನೆಕ್ಸ್ಟು ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ಹೇಗೆ ಕಾಣುತ್ತದೆ? ಉತ್ತರ, ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ಸುಂದರವಾಗಿ ಕಾಣುತ್ತದೆ. ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ಸುಂದರವಾಗಿ ಕಾಣುತ್ತದೆ. ನೋಡಿ, ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ಹೇಗೆ ಅನ್ನುವಂಥ ಪ್ಲೇಸ್ ಪ್ಲೇಸ್ ಇದೆ ಅಲ್ವಾ? ಈ ಹೇಗೆ ಅನ್ನೋ ಪ್ಲೇಸಲ್ಲಿ ನಾವು ಸುಂದರವಾಗಿ ಕಾಣುತ್ತದೆ ಫುಲ್ ಸ್ಟಾಪನ್ನು ಇಡಬೇಕು. ನೆಕ್ಸ್ಟು ಎರಡನೇ ಪ್ರಶ್ನೆ, ಕಡಲಿನ ತೀರದಲ್ಲಿ ಯಾವುದು ರಾಶಿ ರಾಶಿ ಹರಡಿರುತ್ತದೆ? ಉತ್ತರ, ಕಡಲಿನ ತೀರದಲ್ಲಿ ಮರಳಿನ ರಾಶಿ ರಾಶಿ ರಾಶಿಯಾಗಿ ಹರಡಿರುತ್ತದೆ. ಕಡಲಿನ ತೀರದಲ್ಲಿ ಮರಳಿನ ರಾಶಿ ರಾಶಿ ಹರಡಿರುತ್ತದೆ. ಮೂರನೇ ಪ್ರಶ್ನೆ, ಕಡಲಿನಾಳದಲ್ಲಿ ಕಡಲಿನಾಳದಲ್ಲಿ ಯಾವ ಗಣಿ ಇದೆ? ಕಡಲಿನ ಆಳದಲ್ಲಿ ಯಾವ ಗಣಿ ಇದೆ? ಉತ್ತರ, ಕಡಲಿನ ಆಳದಲ್ಲಿ ರತ್ನದ ಗಣಿ ಇದೆ. ಕಡಲಿನ ಆಳದಲ್ಲಿ ರತ್ನದ ಗಣಿ ಇದೆ. ನೆಕ್ಸ್ಟು ಈ ಮೇನಲ್ಲಿ ಖಾಲಿ ಬಿಟ್ಟ ಜಾಗಗಳಲ್ಲಿ ಸರಿಯಾದ ಪದ ತುಂಬಿರಿ. ಖಾಲಿ ಬಿಟ್ಟ ಜಾಗ ಯಾವುದು? ಒಂದನೇದು ಹೋಗುವ ಬಾರ ಡ್ಯಾಶ್ ತೀರಕ್ಕೆ, ಹೋಗುವ ಬಾರ ಕಡಲಿನ ತೀರಕ್ಕೆ. ಎರಡನೇದು ತೀರದ ತುಂಬ ಡ್ಯಾಶ್ ರಾಶಿ ಮರಳಿನ. ನಾವಿಲ್ಲಿ ಪದ್ಯದಲ್ಲಿ ಅಂದರೆ ಖಾಲಿ ಬಿಟ್ಟಿರುವಂತಹ ಈ ಜಾಗದಲ್ಲಿ ಸರಿ ಪದ್ಯದ ಸಾಲಿನಲ್ಲಿ ಯಾವ ಪದ ಬರುತ್ತೆ ಅದನ್ನು ಬರೆದು ಇಲ್ಲಿ ನಾವು ಲೈನನ್ನು ಕಂಪ್ಲೀಟ್ ಮಾಡಬೇಕು. ತೀರದ ತುಂಬ ಡ್ಯಾಶ್ ರಾಶಿ ರಾಶಿ ಮರಳಿನ.
ಮೂರನೇದು, ತೆರೆ ತೆರೆಯಾಗಿ ಡ್ಯಾಶ್ ಹೊನಲು ಹರಿದಿದೆ. ತೆರೆ ತೆರೆಯಾಗಿ ಹರಿದಿದೆ ಹೊನಲು. ನಾಲ್ಕು, ಕಡಲಿನ ತುಂಬ ಡ್ಯಾಶ್ ಪ್ರಾಣಿ ಜಲಚರ. ನೆಕ್ಸ್ಟು, ಮಾದರಿಯಂತೆ ಈ ಮೇನಲ್ಲಿ ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದೆ. ಮಾದರಿ ತೀರಕ್ಕೆ ನೋಡಲಿಕ್ಕೆ. ನೆಕ್ಸ್ಟು, ಒಡಲು ಮಡಿಲು, ಹೊನಲು ಮುಗಿಲು, ಪ್ರಾಣಿ ಗಣಿ. ಇಲ್ಲಿ ಪ್ರಾಸಪದ ಅಂದರೆ ಏನು ಗೊತ್ತಾ? ಸೇಮ್ ವ್ಯಂಜನಾಕ್ಷರಗಳು ರಿಪೀಟ್ ಆಗುತ್ತೆ ಎರಡೂ ಪದಗಳಲ್ಲೂ ಕೂಡ. ನಾವಿಲ್ಲಿ ಕೆ ಅಕ್ಷರ ನೋಡ್ತಾ ಇದ್ದೀವಲ್ವ, ತೀರಕ್ಕೆ ನೋಡಲಿಕ್ಕೆ. ನೋಡಿ, ಲಾಸ್ಟ್ ವ್ಯಂಜನಾಕ್ಷರ ಎರಡೂ ಕಡೆ ರಿಪೀಟ್ ಆಗಿದೆ. ನೆಕ್ಸ್ಟು ಒಡಲು ಮಡಿಲು, ಇಲ್ಲಿ ಲು ಅಕ್ಷರ ಎರಡೂ ಕಡೆ ರಿಪೀಟ್ ಆಗಿರೋದನ್ನು ನೋಡ್ತೀವಿ. ಅದೇ ಥರ ಹೊನಲು ಮುಗಿಲು, ಇಲ್ಲಿ ಕೂಡ ಲು ಅಕ್ಷರ ರಿಪೀಟ್ ಆಗಿದೆ ಎರಡೂ ಕಡೆ. ಪ್ರಾಣಿ ಗಣಿ, ನಿ ಅಕ್ಷರ ರಿಪೀಟ್ ಆಗಿದೆ. ಅಷ್ಟೇ ಅಲ್ಲ, ಇದು ಸೌಂಡ್ ಅಂದರೆ ಶ ನಾವು ಉಚ್ಚಾರಣೆ ಮಾಡಿದಾಗ ಸಿಮಿಲರ್ ಆಗಿ ಸೌಂಡ್ ಕೇಳಿಸುತ್ತೆ ಈ ಪ್ರಾಸಪದಗಳು. ತೀರಕ್ಕೆ ನೋಡಲಿಕ್ಕೆ, ಒಡಲು ಮಡಿಲು, ಹೊನಲು ಮುಗಿಲು, ಪ್ರಾಣಿ ಗಣಿ. ನೆಕ್ಸ್ಟು ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಚಟುವಟಿಕೆ ಏನಪ್ಪ ಅಂದರೆ ಪದ್ಯವನ್ನು ಓದಿ ಅಂತ. ಯಾವ ಪದ್ಯ ಅದು? ಕರಡಿ ಪದ್ಯ. ನೋಡಿ, ಕರಡಿ ಬೆಟ್ಟ ಹತ್ತಿತು, ಹತ್ತ ಹಿತ್ತ ನೋಡಿತು, ಹಲಸಿನ ಮರ ಹೇರಿತು, ಹಣ್ಣು ಕಿತ್ತು ತಂದಿತು, ತೊಳೆ ಬಿಡಿಸಿ ಇಟ್ಟಿತು, ಅದಕ್ಕೆ ಜೇನು ಬೆರೆಸಿತು, ಹೊಟ್ಟೆ ಬಿರಿಯ ತಿಂದಿತು, ಮಲಗಿ ನಿದ್ದೆ ಹೊಡೆಯಿತು. ಈಗ ಓದಿದ್ದಾಯಿತು. ಇದನ್ನು ರಾಗವಾಗಿ ಹಾಡೋದು ಹೇಗೆ? ಕರಡಿ ಬೆಟ್ಟ ಹತ್ತಿತು, ಹತ್ತ ಇತ್ತ ನೋಡಿತು, ಹಲಸಿನ ಮರ ಹೇರಿತು, ಹಣ್ಣು ಕಿತ್ತು ತಂದಿತು, ತೊಳೆ ಬಿಡಿಸಿ ಇಟ್ಟಿತು, ಅದಕ್ಕೆ ಜೇನು ಬೆರೆಸಿತು, ಹೊಟ್ಟೆ ಬಿರಿಯ ತುಂಬಿತು, ಮಲಗಿ ನಿದ್ದೆ ಹೊಡೆಯಿತು. ಹೀಗೆ ಪದ್ಯವನ್ನು ರಾಗವಾಗಿ ಹಾಡಬೇಕು ಅಂತ ಇಲ್ಲಿ ಚಟುವಟಿಕೆ ಕೊಟ್ಟಿದ್ದಾರೆ. ಕಡೆದಾಗಿ ಈ ಕಥೆಯನ್ನು ಗಟ್ಟಿಯಾಗಿ ಓದಿ ಅಂತ ಕೊಟ್ಟಿದ್ದಾರೆ. ಒಂದು ಸುಂದರವಾದ ಕೊಳ, ಸುತ್ತಮುತ್ತ ಎತ್ತರವಾದ ಮರಗಳು. ಅಲ್ಲಿ ಹರಿದಾಡುತ್ತಿದ್ದ ಇರುವೆಯೊಂದು ಒಮ್ಮೆ ನೀರಿನಲ್ಲಿ ಬಿದ್ದು ಬಿಟ್ಟಿತು. ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಒಂದು ಪಾರಿವಾಳವು ಅದನ್ನು ನೋಡಿತು. ಅದು ಒಂದು ಎಲೆಯನ್ನ ಇರುವೆಯ ಹತ್ತಿರ ನೀರಿನ ಮೇಲೆ ಹಾಕಿತು. ಇರುವೆ ಎಲೆಯ ಮೇಲೆ ಹತ್ತಿ ಕ್ಷೇಮವಾಗಿ ದಡವನ್ನು ಸೇರಿತು. ಒಂದು ದಿನ ಒಬ್ಬ ಬೇಟೆಗಾರನು ಅಲ್ಲಿಗೆ ಬಂದನು. ಮರದ ಮೇಲಿದ್ದ ಪಾರಿವಾಳವನ್ನು ನೋಡಿದನು. ಅದಕ್ಕೆ ಬಾಣವನ್ನು ಗುರಿ ಇಟ್ಟನು. ಅದನ್ನು ಇರುವೆ ನೋಡಿತು. ಅದು ಹೇಗೆ ಬೇಟೆಗಾರನ ಅದು ಹೋಗಿ ಬೇಟೆಗಾರನ ಕಾಲನ್ನ ಕಚ್ಚಿತು. ಆಗ ಅವನ ಗುರಿ ತಪ್ಪಿ ಬಾಣವು ನೀರಿನಲ್ಲಿ ಬಿತ್ತು.
ಪಾರಿವಾಳವು ಹಾರಿ ಹೋಯಿತು. ಹೀಗೆ ಇರುವೆಯು ತನ್ನ ಪ್ರಾಣವನ್ನು ಕಾಪಾಡಿದ ಪಾರಿವಾಳವನ್ನು ರಕ್ಷಿಸಿತು. ನೀತಿ: ಇತರರಿಗೆ ಸಹಾಯ ಮಾಡಬೇಕು, ಸಹಾಯ ಮಾಡಿದವರನ್ನು ಸ್ಮರಿಸಬೇಕು ಅಂತ. ನೆಕ್ಸ್ಟು ಲಾಸ್ಟಲ್ಲಿ ನಿಮಗೆ ನಿಮಗೆ ಇಷ್ಟವಾದ ಯಾವುದಾದರೂ ನಾಲ್ಕು ಪಕ್ಷಿಗಳ ಚಿತ್ರಗಳನ್ನು ಸಂಗ್ರಹಿಸಿ ಇಲ್ಲಿ ಅಂಟಿಸಿ ಅಂತ ಕೇಳಿದ್ದಾರೆ. ನಿಮ್ಗೆ ಯಾವುದು ಯಾವ ಪಕ್ಷಿಗಳ ಒಂದು ಪಕ್ಷಿಗಳು ಇಷ್ಟ ಆಗುತ್ತೋ ಅವುಗಳ ಚಿತ್ರಗಳನ್ನು ಸಂಗ್ರಹಣೆ ಮಾಡಿ ಆ ಚಿತ್ರಗಳನ್ನು ನೀವು ಇಲ್ಲಿ ಅಂಟಿಸ್ಬೇಕು. ಉದಾಹರಣೆಗೆ ಗುಬ್ಬಚ್ಚಿ ಇರ್ಬೋದು, ಪಾರಿವಾಳ ಇರ್ಬೋದು, ಕೋಗಿಲೆ ಇರಬಹುದು, ನವಿಲು ಇರ್ಬೋದು, ಈ ಥರ ಪಕ್ಷಿಗಳ ಚಿತ್ರಗಳನ್ನು ಸಂಗ್ರಹಣೆ ಮಾಡಿ ಇಲ್ಲಿ ಅಂಟಿಸ್ಬೇಕು. ನೋಡಿದ್ರಲ್ಲ ಮಕ್ಕಳೇ, ಪಾಠ ಹದಿನಾಲ್ಕು ಕಡಲು ಪದ್ಯ.